ನಮಸ್ಕಾರ, B N T V ಕನ್ನಡಗೆ ಸ್ವಾಗತ. Bhagyalakshmi serial ನಿನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು ನೋಡೇ ಇರ್ತೀರಾ. ಯಾಕಂದರೆ ಯಾರು ಕೂಡ ಈ ಎಪಿಸೋಡ್ಗಳನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಹಾಗಾದರೆ ಅಷ್ಟು ಕ್ಯೂರಿಯಾಸಿಟಿ ಇರೋ ಸ್ಟೋರಿನ ಯಾರು ಮಿಸ್ ಮಾಡ್ಕೋತಾರೆ ಹೇಳಿ? ಆದರೂ ಯಾವುದಕ್ಕೂ ಒಂದ್ಸರಿ ನಾನು ಹೇಳ್ತೀನಿ ಬನ್ನಿ. ಅಂದಹಾಗೆ ನಿನ್ನೆ ಎಪಿಸೋಡ್ನಲ್ಲಿ ಶ್ರೇಷ್ಠಾಳಿಗೆ ತಿಂಡಿ ಮಾಡಿ ಎಲ್ಲರಿಗೂ ಬಡಿಸುವಂತೆ ಕುಸುಮಾ ಹೇಳ್ತಾಳೆ. ಆದರೆ ಕಾಫಿಯನ್ನು ಮಾಡಲು ಬಾರದ ಶ್ರೇಷ್ಠ ಹೋಟೆಲ್ನಲ್ಲಿ ಬಿಸಿಬೇಳೆಬಾತ್, ಕೇಸರಿ ಬಾತ್ ಆರ್ಡರ್ ಮಾಡ್ತಾಳೆ. ನಾನು ರೆಡಿ ಮಾಡಿದ್ದು ಅಂತ ಸುಳ್ಳು ಹೇಳ್ತಾಳೆ. ಶ್ರೇಷ್ಠಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಭಾಗ್ಯ ಮತ್ತೆ ಕುಸುಮ ಪ್ಲಾನ್ ಮಾಡಿರ್ತಾರೆ. ಹೀಗಾಗಿ ಮನೆ ತುಂಬಿಸ್ಕೊಂಡಿರ್ತಾರೆ. ಆದರೆ ತಾಂಡವ್ ಹಾಗೂ ಶ್ರೇಷ್ಠಳಿಗೆ ಇದು ಗೊತ್ತೇ ಇರಲ್ಲ. ಮನೆ ಅಂದಮೇಲೆ ಎಲ್ಲ ಜವಾಬ್ದಾರಿ ಇರುತ್ತೆ. ಅದನ್ನ ನಿಭಾಯಿಸುವ ಕೆಲಸ ಈಗ ಶ್ರೇಷ್ಠಳದ್ದಾಗಿದೆ. ಮಲಗಿರುವ ಶ್ರೇಷ್ಠಳಿಗೆ ನೀರು ಹಾಕಿ ಕುಸುಮ ಎಬ್ಬಿಸ್ತಾಳೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ನಿಮ್ಮ ಮಾವನಿಗೆ ಕಾಫಿ ಮಾಡಿಕೊಡುವಂತೆ ಕುಸುಮ ಆರ್ಡರ್ ಮಾಡ್ತಾಳೆ. ಕೆಲಸ ಮಾಡಲು ಇಷ್ಟವಿಲ್ಲದಿದ್ರೂ ಶ್ರೇಷ್ಠ ಕಷ್ಟಪಟ್ಟು ಎದ್ದು ಸ್ನಾನ ಮುಗಿಸಿ ಅಡುಗೆ ಮನೆಗೆ ಬರ್ತಾಳೆ. ಶ್ರೇಷ್ಠ ಎಲ್ಲರಿಗೂ ಕಾಫಿ ಮಾಡುವಂತೆ ಭಾಗ್ಯಗೆ ಹೇಳ್ತಾಳೆ. ಕಾಫಿ ಮಾಡೋಕೆ ನಿನ್ಗೆ ಹೇಳಿದ್ದು, ನನ್ಗಲ್ಲ. ಹಾಗೆ ಮನೆಯು ನಿಂದೆ, ಬಚ್ಲು ಮನೆಯು ನಿಂದೆ, ನೀನೇ ಕಾಫಿ ಮಾಡಿ ಎಲ್ರಿಗೂ ಕೊಡು ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಕುಸುಮ ಹೇಳಿದಂತೆ ಕಾಫಿ ಮಾಡದೆ ತನಗೆ ತೋಚಿದ್ದಂತೆ ಕಾಫಿ ಮಾಡಿ ಎಲ್ರಿಗೂ ಕೊಡ್ತಾಳೆ. ಕಾಫಿ ಕುಡಿದು ಧರ್ಮರಾಜ್ ಬೇಜಾರಾಗ್ತಾನೆ. ಯಾರಾದರೂ ಇದನ್ನ ಕಾಫಿ ಅಂತ ಕರೀತಾರಾ ಅಂತ ಸಿಟ್ಟಾಗ್ತಾನೆ. ಕುಸುಮ ಕೂಡ ಕಾಫಿಯನ್ನ ಟೇಸ್ಟ್ ಮಾಡಿ ಮುಖ ಸಿಂಡರ್ಸ್ಕೊಳ್ತಾಳೆ. ಹೋಗು, ಮತ್ತೊಮ್ಮೆ ಕಾಫಿ ಮಾಡಿಕೊಂಡು ಬಾ ಅಂತ ಆರ್ಡರ್ ಮಾಡ್ತಾಳೆ. ಇದೇ ರೀತಿ ಶ್ರೇಷ್ಠಗೆ ಪದೇ ಪದೇ ಕಾಫಿ ಮಾಡಿಕೊಡುವಂತೆ ಕುಸುಮ ಹೇಳ್ತಾಳೆ. ಪದೇ ಪದೇ ಕಾಫಿ ಮಾಡಿಕೊಟ್ಟು ಶ್ರೇಷ್ಠಾಳಿಗೆ ಸುಸ್ತಾಗಿ ಹೋಗುತ್ತೆ. ಕೊನೆಯ ಬಾರಿ ಮಾಡಿದ ಕಾಫಿ ಸ್ವಲ್ಪ ಕುಡಿಯುವಂತೆ ಇದೆ, ಇದನ್ನು ಮಾಡಲು ನೀನು ಇಷ್ಟು ಹೊತ್ತು ಸಮಯ ತೆಗೆದುಕೊಂಡ್ಯಾ, ತಿಂಡಿ ಯಾವಾಗ ಮಾಡೋದು ಅಂತ ಕುಸುಮ ಜೋರಾಗಿ ಮಾತಾಡ್ತಾಳೆ. ಒಟ್ನಲ್ಲಿ ಜಾಲಿಯಾಗಿದ್ದ ಶ್ರೇಷ್ಠ ತಾಂಡವ್ ಮನೆಗೆ ಬಂದು ಈಗ ಸಂಕಷ್ಟವನ್ನ ಎದುರಿಸ್ತಿದ್ದಾಳೆ. ಕುಸುಮ ಮತ್ತೆ ಭಾಗ್ಯ ಮಾಡಿದ ಪ್ಲಾನ್ ವರ್ಕೌಟ್ ಆದಾಗೆ ಅನಿಸ್ತಾ ಇದೆ. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.